ಶುಭೋದಯ ವಿದ್ಯಾರ್ಥಿಗಳ. ಇಲ್ಲಿ ರಗಳೆಯ ಕವಿ ಹರಿಹರ ಬರೆದಿರುವಂತಹ ಈ ನಮ್ಮ ಪದ್ಯ ಭಾಗವನ್ನು ನೋಡ್ತಾ ಹೋಗೋಣ. ದೇವನೊಲಿದನ ಕುಲವೇ ಸತ್ಕುಲಂ ಎನ್ನುವಂಥದ್ದು. ಇಲ್ಲಿ ಮೊದಲಿಗೆ ಅದರ ಪೀಠಿಕೆಯನ್ನು ನೋಡ್ತಾ ಹೋಗೋಣ. ಸೃಷ್ಟಿಯಲ್ಲಿ ಭಿನ್ನ ಭೇದಗಳಿರುವುದಿಲ್ಲ, ಮನುಷ್ಯನೇ ತರತಮಗಳನ್ನು ಸೃಷ್ಟಿಸಿಕೊಂಡಿರ್ತಾನೆ ಅನ್ನುವಂಥದ್ದನ್ನು ನಾವು ಹಿಂದಿನ ತರಗತಿಯಲ್ಲಿ ನೋಡಿದ್ದೋ. ಹಾಗೆಯೇ ಈ ಆಳು ಅರಸ ಅಂದರೆ ಮೇಲ್ಜಾತಿ ಕೀಳ್ಜಾತಿ ಅನ್ನುವಂಥದ್ದು, ಬಡವ ಬಲಿತ ಅನ್ನುವಂಥದ್ದೆಲ್ಲವೂ ಕೂಡ ನಾವು ಇದನ್ನು ತಂದ್ಕೊಂಡಿರುವಂಥದ್ದು ಮನುಷ್ಯ ಅನ್ನುವಂಥದ್ದು. ಈಗಿರುವಂಥ ಸಂದರ್ಭದಲ್ಲಿ ಈ ತರತಮವನ್ನು ನಿಲ್ಲುವಂಥ, ಅದನ್ನು ಭೇದವನ್ನು ಮೆಟ್ಟಿ ನಿಲ್ಲುವಂತಹ ಒಂದು ಕನ್ನಡ ಪ್ರಾಚೀನ ಕಾವ್ಯಗಳು ಈ ಸಂದರ್ಭದಲ್ಲಿ ಒಂದು ನಿದರ್ಶನವಾಗಿವೆ, ಹರಿಹರನ ಈ ಕಾವ್ಯ ಅನ್ನುವಂಥದ್ದು. ಮೊದಲಿಗೆ ಶ್ರೀ ಶಿವನ ಸಜ್ಜೆ ಎನಿಸುವ ಚೋಳ ದೇಶವದು, ಈಶ ಭಕ್ತರೊಜಕ್ಕೆ ನಿಜ ಸುಖ ನಿವಾಸವದು ಅನ್ನುವಂಥದ್ದು. ನೋಡಿ, ಇಲ್ಲಿ ಶ್ರೀ ಶಿವನ ಸಜ್ಜೆ ಅಂತಂದರೆ ವಸ್ತ್ರ, ಲಿಂಗ, ಸೆಲೆ ಅನ್ನುವಂಥದ್ದು. ಶ್ರೀಯುತನಾದಂಥ ಶಿವನ ಒಂದು ವಾಸ ಮಾಡುವಂತಹ, ಸೇವೆ ಮಾಡುವಂತಹ ಚೋಳ ದೇಶದಲ್ಲಿ ಈಶ ಭಕ್ತರಜಕ್ಕೆ ಅಂದರೆ ಶಿವನ ಭಕ್ತರ ಗುಂಪಿಗೆ ನಿಜ ಸುಖ ನಿವಾಸವದು. ನಿಜವಾದಂಥ ಶಿವಭಕ್ತರು ವಾಸ ಮಾಡೋದಕ್ಕೆ ಅದು ಪುಣ್ಯವಾದಂಥ ಸ್ಥಳ, ಅತ್ಯಂತ ಪ್ರೇಕ್ಷಣೀಯವಾದಂಥ ಸ್ಥಳ ಅನ್ನುವಂಥದ್ದು. ಅಲ್ಲಿ ಹೆಂಗಿತ್ತಪ್ಪ ಊರು ಅಂತಂದರೆ, ಬೆಳೆ ಇಲ್ಲದೆ ಇಳೆ ಇಲ್ಲ, ಬನವಿಲ್ಲದೆ ಊರಿಲ್ಲ. ಅಂದರೆ ಪ್ರತಿಯೊಂದು ಭೂಮಿಯಲ್ಲೂ ಕೂಡ ಬೆಳೆಯನ್ನು ಬೆಳೀತಾ ಇದ್ರು. ಬನ ಅಂದರೆ ಕಾಡು, ಪ್ರತಿಯೊಂದು ಊರಲ್ಲೂ ಕೂಡ ಕಾಡು ಇತ್ತು ಅನ್ನುವಂಥದ್ದು. ನೆಳಲ ತಂಪಿಲ್ಲ, ಆರವೇ ಇಲ್ಲದೆ ಎಡೆಯಿಲ್ಲ. ಅಂದರೆ ನೆಳಲು ಅನ್ನುವಂಥದ್ದು ಪ್ರತಿಯೊಂದು ಆ ಕಾಡು ಅನ್ನುವಂಥದ್ದು ಅಷ್ಟು ದೊಡ್ಡದಾಗಿ ಬೆಳೆದಿತ್ತಲ್ಲ, ಆ ಕಾಡು ಅನ್ನುವಂಥದ್ದು ಬೆಳೆದಂಥ ಸಂದರ್ಭದಲ್ಲಿ ಆ ಒಂದು ಚೂರು ಎಡೆ ಇಲ್ಲದ ಹಾಗೆ ಎಲ್ಲ ನೆರಳು ಆವರಿಸ್ಕೊಂಡಿತ್ತು ಅನ್ನುವಂಥದ್ದು. ಹಾಗೆಯೇ ಈಗ ಇಷ್ಟೊಂದು ಹಸಿರಾಗಿರಬೇಕಾದ್ರೆ ಆ ಕಾವೇರಿ ಅನ್ನುವಂತಹ ನೀರು ಹರಿತಾಯಿತು ಅಲ್ಲಿ ಅನ್ನುವಂಥದ್ದು. ಕಾವೇರಿ ಸೋಂಕಿದರೆ ಪಾಪಮಂ ಸೋವೇರಿ, ಸಕಲ ಪಾಪವನ್ನು ತೊಳಿತಾ ಇದ್ಲು ಅಲ್ಲಿ ಕಾವೇರಿ ನದಿ. ಸಕಲ ಕಾವೇರಿ ಸಕಲ ಸಸ್ಯಾಳಿಯಂ ಕಾವೇರಿ ಹರಿದಳ ದೇಶದೊಳು ಅರಭಕ್ತ ರಸದಂತೆ. ಅಲ್ಲಿ ಸಕಲ ಸಸ್ಯಗಳನ್ನು ಕಾಪಾಡ್ತಾ ಇದ್ಲು, ಸಕಲ ಪಾಪಿಗಳನ್ನು ಪಾಪವನ್ನು ತೊಳಿತಾ ಇದ್ಲು ಕಾವೇರಿ ನದಿ. ಆ ಭೂಮಿಯಲ್ಲಿ ಹರಿತಾ ಇದ್ಲು ಆ ಚೋಳ ದೇಶದಲ್ಲಿ. ಅರಭಕ್ತ ರಸಿದ ಅರಭಕ್ತಿ ರಸದಂತೆ, ಶಿವನ ಭಕ್ತಿಯ ರಸದಂತೆ ಕಾವೇರಿ ನದಿ ಹರಿತಾ ಇತ್ತು.
ಧರಣಿ ತಳಕ್ಕಮೃತ ವಿಮಲವಾರಿಧಿಯಂತೆ, ಧರಣಿ ಅಂದರೆ ಭೂಮಿಗೆ ಒಂದು ಅಮೃತವಂತೆ, ಅಮೃತದ ವಿಮಲ ವಾರಿಧಿಯಂತೆ, ವಾರಿಧಿ ಅಂದರೆ ಸಮುದ್ರದ ರೀತಿಯಲ್ಲಿ ಅಲ್ಲಿ ಹರಿತಾಯಿತು. ಇಂತಪ್ಪ ದೇಶಮಂ ಪಾಲಿಸುವ, ಇಂಥ ದೇಶವನ್ನು ಆಳ್ತಾ ಇರುವಂತಹ ಭೂಮಿಗೆ ಸಂತತಂ ಕರಿಕಾಲ ಚೋಳನೆಂಬ ನೃಪಂ, ಕರಿಕಾಲ ಅನ್ನುವಂಥ ಒಬ್ಬ ರಾಜ ಆ ದೇಶವನ್ನು ಆಳ್ತಾ ಇದ್ದ. ಆ ರಾಜನ ಹೆಸರು ಕರಿಕಾಲ ಚೋಳ. ಹೀಗಿರಬೇಕಾದ್ರೆ ಆ ಚೋಳ ರಾಜನೊಪ್ಪುವ ರಾಜಧಾನಿಗಳು, ಆ ಚೋಳ ದೇಶಕ್ಕೆ ರಾಜಧಾನಿಯಲ್ಲಿ ಹೇಗಿತ್ತಪ್ಪ ಅಂತಂದರೆ ವಾಚಾಮ ಗೋಚರವಾದಂತೆನಿಸಿದ ಅವನಿಯಳು. ವಾಚಾಮ ಗೋಚರ ಅಂತಂದರೆ ಮಾತಿಗೆ ನಿಲುಕದ ಅನ್ನುವಂತಹ, ಅಂದರೆ ಅಷ್ಟೊಂದು ಶಿಸ್ತಾಗಿ ಆ ಊರುಗಳು, ಆ ಗ್ರಾಮಗಳು, ಆ ನಗರಗಳು ಆ ಭೂಮಿಯ ಒಳಗೆ ಇದ್ದು ಅನ್ನುವಂಥದ್ದು. ಜಾತಿ ಮಾದಾರ ಚೆನ್ನನೆಂಬ ನಾಮಂ ತನಗೆ, ಅಲ್ಲಿ ಆ ಊರಲ್ಲಿ ಒಬ್ಬ ಜಾತಿಯಲ್ಲಿ ಮಾದಾರ ಅಂದರೆ ಮಾದಿಗರ ಕೀಳು ಜಾತಿಯ ಚೆನ್ನ ಅನ್ನುವಂಥ ಹೆಸರಿನವನು ಇದ್ದ. ಆಗ ಓತಿರ್ಪುದನ್ವರ್ಥವಾಗಿ ಮೆರೆದು ಈರ್ವರೆಗೆ, ಅಂದರೆ ಅವನ ಹೆಸರಿಗೆ ತಕ್ಕಂತೆ ಇದುವರೆಗೂ ಕೂಡ ಇರ್ದು ಶಂಕರನ ಗುಪ್ತಾರಾಧನೆಗೆ ನೆಚ್ಚಿ, ಶಂಕರ ಅಂದರೆ ಶಿವನನ್ನು ಆರಾಧನೆ ಮಾಡ್ತಾ ಇದ್ದ, ಯಾವತ್ತೂ ಕೂಡ ಪೂಜಿಸ್ತಾ ಇದ್ದ. ಮೆಚ್ಚಿ ಇರ್ದು ಇರಬೇಕಾದ್ರೆ ಶಂಕರನ ಗುಪ್ತಾರಾಧನೆಗೆ ನೆಚ್ಚಿ ಸಾರ್ದು ಶಿವಭಕ್ತಿಯಂ ಬೀರಿದಿಚ್ಚೆಗೆ ಮೆಚ್ಚಿ, ಶಿವಭಕ್ತಿಯನ್ನು ಅವನು ಎಲ್ಲೂ ಬೇರೆ ಗೊತ್ತಾಗದ ಹಾಗೆ ತಾನೇ ಬಹಳ ಭಯಭಕ್ತಿಯಿಂದ ಗೌರವದಿಂದ ಇದ್ದ. ಅವನು ಯಾರ ಹತ್ರ ಕೆಲಸ ಮಾಡ್ಕೊಂಡಿದ್ದ? ಭಕ್ತ ಚೋಳನ ತುರಂಗಂ ಬದುಕಬೇಕೆಂದು. ಆ ಚೋಳರಾಜನ ಅರಮನೆಯಲ್ಲಿ ಕುದುರೆಗಳಿಗೆ ಮೇವಾಕುವಂಥದ್ದು, ಕುದುರೆಗಳಿಗೆ ಅದನ್ನು ನೋಡಿಕೊಳ್ಳುವಂಥ ಕಾಯಕವನ್ನು, ಕೆಲಸವನ್ನು ಅತ್ಯಂತ ಪ್ರೀತಿಯಿಂದ ಅವನು ಇರಬೇಕಾದ್ರೆ ಕಂಪಣದ ಹುಲ್ಲ ಕಾಯಕವನ್ನೇ ಮರೆ ಮಾಡಿ, ಅಂದರೆ ಆ ಮೇವಿತ್ತಲ್ಲ ಕುದುರೆಗಳಿಗೆ ಮೇವು ಹಾಕುವಂತಹ ಆ ಹುಲ್ಲನ್ನೇ ಮರೆ ಮಾಡಿ ಅಲ್ಲಿ ಕೆಲಸವನ್ನು ಮಾಡ್ತಾ ಇವನು ಈ ಯಾರು ನಮ್ಮ ಮಾದಾರ ಚೆನ್ನಯ್ಯ ಹೆಂಪಿಂದೆ ಶಿವನನ್ ಅರ್ಚಿಸುತ್ತಿಪ್ಪನೊಡಗೂಡಿ, ಶಿವನನ್ನು ಯಾವಾಗಲೂ ಕೂಡ ಪೂಜಿಸ್ತಾ ಇದ್ದ, ಆರಾಧಿಸ್ತಾ ಇದ್ದ ಅನ್ನುವಂಥದ್ದು. ಹೀಗಿರಬೇಕಾದ್ರೆ ನೋಡಿ ಹೇಗಿತ್ತು ಅವನ ಭಕ್ತಿ ಅಂತ ವರ್ಣನೆ ಮಾಡ್ತಾ ಹೋಗ್ತಾರೆ ನೋಡಿ ವಿದ್ಯಾರ್ಥಿಗಳ. ಒಳಗೆ ಭಕ್ತಿಯ ತಂಪು, ಹೊರಗೆ ಜನ್ಮದ ಸೊಂಪು. ಒಳಗೆ ಭಕ್ತಿಯ ತಂಪು, ಮನಸ್ಸಿನೊಳಗೆ ಭಕ್ತಿಯನ್ನು ಇಟ್ಕೊಂಡು ಹೊರಗೆ ಜನ್ಮ ಪಾವನ ಆಯಿತು ಅಂತ ಆ ವ್ಯಕ್ತಿ, ಆ ಚೆನ್ನ ಇದ್ದ. ಒಳಗೆ ಮುಕ್ತಿಯ ಗುಂಪು, ಹೊರಗೆ ಜಾತಿಯ ಹೆಂಪು. ನೋಡಿ, ಒಳಗೆ ಮುಕ್ತಿಯ ಬಾ ಹೆಂಗೆ ಇದ್ರೂ ಕೂಡ ಶಿವನನ್ನು ಆರಾಧನೆ ಮಾಡಿದ್ರೆ ಮುಕ್ತಿ ಸಿಗ್ತದೆ. ಹಾಗೆಯೇ ಹೊರಗೆ ಜಾತಿಯ ಹೆಂಪು, ತಿಲದ ತೈಲದ ತೆರದೆ, ತಿಲದ ಅಂತಂದರೆ ಎಳ್ಳೊಳಗೆ ಅಡಗಿರುವ, ತೈಲ ಅಂದರೆ ಎಣ್ಣೆಯ ರೀತಿನಲ್ಲಿ, ಕಾಷ್ಟದಗ್ನಿಯ ತೆರೆದೆ, ಕಾಷ್ಟ ಅಂದರೆ ಸೌದೆಯೊಳಗೆ ಅಡಗಿರುವ ಬೆಂಕಿಯ ಹಾಗೆ, ನೆಲದ ಮರೆಯೊಳಗೆ ತೊಳಗುವ ನಿಧಾನದ ತೆರೆದೆ ಅಂದರೆ ನೆಲದೊಳಗೆ ಇರುವಂತಹ ನಿಧಿಯ ರೀತಿನಲ್ಲಿ ಯಾರಿಗೂ ಗೊತ್ತಾಗದ ಹಾಗೆ, ಪೆರರರಿಯದಂತೊಳಗೆ ಬೇರೆಯವ್ರು ಯಾರಿಗೂ ಕೂಡ ಗೊತ್ತಾಗದ ಹಾಗೆ ಲಿಂಗಾರ್ಚನೆಯಲ್ಲಿಪ್ಪ, ಲಿಂಗವನ್ನು ಪೂಜೆ ಮಾಡ್ಕೊಂಡಿದ್ದ ನಮ್ಮ ಈ ಮಾದಾರ ಚೆನ್ನಯ್ಯ. ಅರಿವಂತೆ ಹೊರಗೆ ಕುಲಧರ್ಮ ದೊಳಿಪ್ಪ, ಈ ಉದಯ ಸಮಯದೊಳ್ಳೆದ್ದು ಕಾಂತಾರದೊಳು ಪೊಕ್ಕು. ಬೆಳಿಗ್ಗೆ ಎದ್ದ ತಕ್ಷಣ ಇವನು ಕಾಂತಾರ ಅಂದರೆ ಕಾಡೊಳಗೆ ಹೋಗಿ ರಾಗದಿಂ ಅತ್ಯಂತ ಪ್ರೀತಿಯಿಂದ ನಿರ್ಮಳ ನದಿ ತೀರದೊಳು ಪೊಕ್ಕು, ಆ ನದಿ ತೀರದೊಳಗೆ ಹೋಗಿ ನುಣ್ಮಳಲದಿಂಟೆಯೊಳು ತಳಿರ ಅಸೆಯಂ ಆಸಿ, ಆ ಮರಳಿನ ಇಂಟೆಯ ಒಳಗೆ ಒಂದು ತಳಿರ ಹಸೆಯನ್ನು ಆಸಿ ಅಂತಂದರೆ ಆ ಹುಲ್ಲು ಸೊಪ್ಪು ಆ ಎಲೆಯೆಲ್ಲನ ಆಸಿ, ಕಣ್ಮವನ ವನ ಅತ್ತಲು ನಿಲ್ಲಿಸಿ ಕೈವೀಸಿ, ಆ ಇಡಿಯಾಗಿ ಆ ಲಿಂಗವನ್ನು ಪೂಜೆ ಮಾಡ್ತಾ ಇದ್ದ ನಮ್ಮ ಈ ಮಾದಾರ ಚೆನ್ನಯ್ಯ. ನಂತರ ತಂದು ಸಿಂಹಾಸನದ ಮೇಲೆ ಬಿಜಂಗೈಸಿ, ತಂದು ಸಿಂಹಾಸನದ ಮೇಲೆ ಇರಿಸಿ ಅದನ್ನು ಸಂದಣಿಪ ನೇಹದಿಂ ಪೂರೈಸಿ ಆರೈಸಿ, ಅದನ್ನು ಆ ಲಿಂಗವನ್ನು ಮರಳಿನಿಂದ ಮಾಡ್ಕೊಬಂದು ತಕೊಬಂದು ಹಾರವನ್ನು ಹಾಕಿ ಅತ್ಯಂತ ಪ್ರೀತಿಯಿಂದ ಪರಿಮಳದ ತಿರುಳೆನಿಪ ಅಂತಂದರೆ ಇಲ್ಲಿ ಪರಿಮಳವನ್ನೇ ಇರುವಂತಹ ಹೂಗಳನ್ನು ಇಲ್ಲಿ ಹಾಕ್ತಾ ಇದ್ದ. ಅಂತೆ ಹೂವುಗಳು ಯಾವ್ಯಾವು ಅಂತಂದರೆ ಮೊಲ್ಲೆ ಮಲ್ಲಿಗೆಗಳಿಂ ಅರವರಿಯ ಕಂಪಿಡುವ ಸಂಪಿಗೆ ಎರಳಿಂ, ಅಂದರೆ ಮೊಲ್ಲೆ ಹೂವು, ಮಲ್ಲಿಗೆ ಹೂವು, ಹರವರಿಯ ಕಂಪಿಡುವ ಅತ್ಯಂತಹ ಸುವಾಸನೆಯಿಡುವ ಸಂಪಿಗೆ ಹೂಗಳಿಂದ, ಮರುಗದ ಹೂವಿನಿಂದ, ದವನದ ಹೂವಿನಿಂದ, ಪಚ್ಚೆ ಹೂವಿನಿಂದ, ಪಡ್ಡಳಿಯ ಹೂವಿನಿಂದ, ಸುರಗಿ ಹೂವಿನಿಂದ, ಸುರವನ್ನೇ ಹೂಗಳಿಂದ, ಚಂಗಣಿಗಿಲೆಯ ಹೂಗಳಿಂದ ಸಂಗಡಿಸಿ ಸಿಂಗರಿಸಿ ಹೊಂಗಿ ಹೊರೆಯೇರುತಂ ಲಿಂಗ ಪೂಜೆಗಳೊಳಗೆ ಮನವಿಟ್ಟು ಮೀರುತಂ. ಆ ಲಿಂಗ ಪೂಜೆಯನ್ನು ಮಾಡೋದಕ್ಕೋಸ್ಕರ ಬಂದು ತೃಣಜಾಲಮಂ ಕೊಯ್ದೆತ್ತಿನೊಳು, ಎಲ್ಲವನ್ನ ಹುಲ್ಲನ್ನು ಕುಯ್ಕೊಂಡು ಎತ್ತಿನೊಳಗೆ ಏರಿಕೊಂಡು ಸಂದ ಪುಳಕಂಗಳಂ ತನ್ನ ಮೇಯೊಳು ಏರಿ, ಈ ರೀತಿಯಾಗಿ ಆನಂದದಿಂದ ಆ ಹುಲ್ಲನ್ನು ಏರಿಕೊಂಡು ಹೂಗಳನ್ನು ತೆಗೆದುಕೊಂಡು ಅವನು ಶಿವಲಿಂಗವನ್ನು ಪೂಜೆ ಮಾಡೋದಕ್ಕೆ ಬರ್ತಾ ಇದ್ದ ಅನ್ನೋದು. ವಿದ್ಯಾರ್ಥಿಗಳ ಇಷ್ಟಿರಲಿ, ಮುಂದಿನ ತರಗತಿಯನ್ನು ನಾಳೆ ಪ್ರಾರಂಭ ಮಾಡ್ತೀನಿ.